For latest cantonment news updates, subscribe to CNT News and click bell icon to get regular updates.
ಇನ್ನು chikkaballapura ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ಮುದ್ದಲಹಳ್ಳಿ ಗ್ರಾಮದ ಕೆರೆಯಲ್ಲಿ ಅಕ್ರಮವಾಗಿ ಒಂದು ವಾರದಿಂದ ಮಣ್ಣು ಸಾಗಾಟ ಮಾಡ್ತಾ ಇದ್ದಾರಂತೆ. ಇಷ್ಟಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಜಾಣ ಮೌನ ವಹಿಸಿದ್ದಾರೆ. ಈ ವಿಚಾರ ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಹೋಬಳಿಯ ಕೆಲವು ಕೆರೆಗಳಲ್ಲಿ ಪ್ರಭಾವಿಗಳು ಹಾಡು ಹಗಲೇ ರಾಜಾರೋಷವಾಗಿ ಇಲಾಖೆಯ ಅಧಿಕಾರಿಗಳ ಕಣ್ತಪ್ಪಿಸಿ ಅನುಮತಿ ಪಡೆಯದೆ ಟ್ರ್ಯಾಕ್ಟರ್ ಹಾಗೂ JCBಗಳನ್ನು ಬಳಸಿ ಇಟ್ಟಿಗೆ ಕಾರ್ಖಾನೆಗಳು, ಅನಧಿಕೃತ ಲೇಔಟ್ಗಳು ಮತ್ತು ತೋಟಗಳಿಗೆ ಅಕ್ರಮವಾಗಿ ಮಣ್ಣು ಸಾಗಾಟ ಮಾಡ್ತಾ ಇದ್ದಾರಂತೆ. ಈ ವಿಚಾರ CNT news Chintamani tahsildar Sudarshan Yadav ಗಮನಕ್ಕೆ ತಂದಿದೆ. ಅವರು ಕೂಡ ಅಧಿಕಾರಿಗಳನ್ನು ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆ ಮಾಡುವಂತೆ ಹೇಳಿದ್ದಾರೆ. ಇಷ್ಟೆಲ್ಲ ಆಗೋದಕ್ಕೆ ಮುಂಚೆ ಅಧಿಕಾರಿಗಳು ಭೇಟಿ ಮಾಡಿ ಆ ವೆಹಿಕಲ್ಸನ್ನು ಪರಿಶೀಲನೆ ಮಾಡಿ ಕೇಸ್ ಹಾಕಿದ್ದಿದ್ರೆ ಅಥವಾ ದಂಡ ಹಾಕೋದಾಗಲಿ ಮಾಡಿದಿದ್ರೆ ಈ ಥರ ಯಾರೂ ಕೂಡ ಕೆರೆಗಳಲ್ಲಿ ಮಣ್ಣು ಎತ್ತೋದಕ್ಕೆ ಹೋಗ್ತಾರಿಲ್ಲ. ಇನ್ನು ಕೆರೆಯಲ್ಲಿ ಮಣ್ಣು ಎತ್ತುತ್ತಿರುವ ಅವರ ವಿರುದ್ಧ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಕೆರೆಯಲ್ಲಿ ಮಣ್ಣು ಎತ್ತಬೇಕಾದ್ರೆ ಕೆಲವು ನಿಯಮಗಳಿದೆ. ಕಂದಾಯ ಇಲಾಖೆಯ ನಿಯಮಗಳ ಪ್ರಕಾರ ಕೆರೆಗಳಲ್ಲಿ 4 ಅಡಿಗಳಿಗಿಂತ ಹೆಚ್ಚು ಆಳವಾಗಿ ಅಥವಾ ನೇರವಾಗಿ ಮಣ್ಣು ತೆಗೆಯುವಂತಿಲ್ಲ. ಸರ್ಕಾರದ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳು ಅನುಮತಿ ಹಾಗೂ ಪರವಾನಗಿ ಪಡೆಯದೆ ಮಣ್ಣು ತೆಗೆಯುವಂತಿಲ್ಲ. JCBಯಂತಹ ಭಾರೀ ವಾಹನಗಳನ್ನು ಕೆರೆಗಳಿಗೆ ಇಳಿಸುವಂತಿಲ್ಲ. ಇಷ್ಟೆಲ್ಲ ನಿಯಮಗಳಿದ್ದರೂ ಕೂಡ ಕೆಲವು ಪ್ರಭಾವಿಗಳಿಂದ ಅವ್ಯಾಹತವಾಗಿ ಮಣ್ಣು ದಂಧೆ ನಡೀತಾ ಇದೆ. ಇಷ್ಟೆಲ್ಲ ಕಾನೂನು ಬಿಗು ಇದ್ದರೂ ಕೂಡ ಮಣ್ಣು ಬಾಕರು ಕೆರೆಯ ಒಡಲನ್ನು ಬಗಿದು ಬಗ್ಗು ಬಡೀತಾ ಇದ್ದಾರೆ. ಇನ್ನು ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ ಕೆರೆ ಯಾವ ರೀತಿ ಬರಿದಾಗಿದೆ ಅಂತೇಳಿ. ಸುಮಾರು ಆ ಒಂದು ಮರ ಏನು ಕಾಣಿಸ್ತಾ ಇದೆ, ಆ ಮರದ ಬುಡ ಈಗ ಸುಮಾರು 10 ಅಡಿಯಷ್ಟು ಮಣ್ಣು ಖಾಲಿಯಾಗಿದೆ. ಆ ಬುಡ ಮರದ ಏನು ಮಣ್ಣು ಗುಡ್ಡೆಯ ಮೇಲೆ ನಿಂತಿದೆ. ಸುಮಾರು 10 ಅಡಿಯ ಏನು ಆ ಒಂದು ಬುಡ ಕೆಳಗೆ ಇರ್ತಕ್ಕಂಥ ಮಣ್ಣು 10 ಅಡಿ ಖಾಲಿಯಾಗಿದೆ. ನಾಳೆ ಅಂದರೂ ಕೆರೆಯಲ್ಲಿ ನೀರು ಬಂದು ಆ ಮಣ್ಣೆಲ್ಲ ಕೊಚ್ಕೊಂಡು ಹೋದಾಗ ಆ ಬುಡ ಬಿದ್ದು ಮರ ಕೆಳಗಡೆ ಹೋಗುತ್ತೆ, ಮರ ನಾಶ ಆಗುತ್ತೆ. ಈ ಥರ ಸುಮಾರು ಮರಗಳು ಕೂಡ ಅಲ್ಲಿ ಕಾಣಿಸ್ಬೋದು. ಹಾಗಾಗಿ ಇನ್ನೂ ಕೂಡ ಆ ರಸ್ತೆ ನೀವು ನೋಡ್ಬೋದು, ಟ್ರ್ಯಾಕ್ಟರ್ಗಳಲ್ಲಿ ಆ ಮಣ್ಣು ಸಾಗಾಟ ಮಾಡ್ತಾ ಇದ್ದಾರೆ. ರಸ್ತೆ ಕೂಡ ತುಂಬ ಹಾಳಾಗಿದೆ. ಅಲ್ಲಿ ಇರ್ತಕ್ಕಂಥ ಧೂಳು ದುಮ್ಮಾನಿಂದ ಸಾರ್ವಜನಿಕರಿಗೆ ತುಂಬ ಕಿರಿಕಿರಿ ಆಗ್ತಾ ಇದೆ. ಅದೇ ನಂದಿಗಾನಹಳ್ಳಿ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರಾ ಇಲ್ವಾ ಅಂತಕ್ಕಂಥದ್ದು ಇಲ್ಲಿ ಸ್ಪಷ್ಟಪಡಿಸಬೇಕಾಗುತ್ತೆ. ಮೇಲಾಧಿಕಾರಿಗಳಿಗೆ ಅವರು ಉತ್ತರ ಕೊಡಬೇಕಾಗುತ್ತೆ. ಯಾಕಂದರೆ ಗ್ರಾಮ ಪಂಚಾಯತಿಯಲ್ಲಿ ಏನೇನು ಕೆರೆಯಲ್ಲಿ ಆಗಿರ್ಬೋದು ಅಥವಾ ಬೇರೆ ಕೆಲಸಗಳು ಏನಾದರೂ ನಡೀತಾ ಇದ್ದರೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಗಮನಕ್ಕೆ ಇರುತ್ತೆ. ಹಾಗಾಗಿ ಒಂದು ವಾರದಿಂದ ಅವರು ಮಣ್ಣು ತೆಗಿತಾ ಇದ್ದಾರೆ ಅಂದರೆ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಗ್ರಾಮ ಪಂಚಾಯತಿಯಲ್ಲಿ ರೆಸೊಲ್ಯೂಷನ್ ಮಾಡಿ ಮಣ್ಣೆತ್ತೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದೀರಾ? ಹಾಗಾಗಿ ಅಧಿಕಾರಿಗಳು, ಗ್ರಾಮ ಪಂಚಾಯತಿ PDO ಇದಕ್ಕೆ ನೇರ ಹೊಣೆ ಆಗ್ತಾರೆ. ಅಕಸ್ಮಾತ್ ರೆಸೊಲ್ಯೂಷನ್ ಮಾಡಿ ಪರ್ಮಿಷನ್ ಕೊಟ್ಟಿದ್ರೆ ಒಂದು ವೇಳೆ ಬಚಾವಾಗ್ತಾರೆ. ರೆಸೊಲ್ಯೂಷನ್ ಮಾಡಿ ಪರವಾನಗಿ ಕೊಟ್ಟಿಲ್ಲ ಅಂತಂದರೆ ಈ ರೀತಿಯಾಗಿ ಮಣ್ಣು ಸಾಗಿಸೋದಕ್ಕೆ ಯಾರು ಜವಾಬ್ದಾರಿ? ಈ ರೀತಿ ಕೆರೆಯ ಸೌಂದರ್ಯವನ್ನು ಹಾಳು ಮಾಡ್ತಾ ಇದ್ದಾರಲ್ಲ, ಇದಕ್ಕೆ ಯಾರು ಜವಾಬ್ದಾರಿ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ಸಾರ್ವಜನಿಕರಲ್ಲಿ ಮೂಡ್ತಾ ಇದೆ. ಯಾಕಂದರೆ ಆ ಕೆರೆಯಲ್ಲಿ ತೆಗೆದಿರ್ತಕ್ಕಂಥ ಮಣ್ಣು ಒಂದು ಲೋಡು ಎರಡು ಲೋಡು ಅಲ್ಲ, ಸುಮಾರು ಸಾವಿರಾರು ಲೋಡು, ಟ್ರ್ಯಾಕ್ಟರ್ ಲೋಡು ಈಗಾಗಲೇ ಮಣ್ಣು ಖಾಲಿಯಾಗಿದೆ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಏನು ಕ್ರಮ ಕೈಗೊಳ್ತಾರೆ, ಯಾವ ರೀತಿಯ ಕಾನೂನು ಕ್ರಮ ಕೈಗೊಂಡು ಈ ತಪ್ಪಿತಸ್ಥರಿಗೆ ಕ್ರಮ ಜರುಗಿಸ್ತಾರೆ ಅಂತಕ್ಕಂಥದ್ದನ್ನು ನಾವು ಕಾದು ನೋಡಬೇಕಾಗಿದೆ.